ನಮಸ್ತೆ ಎಲ್ಲರಿಗೂ. ನಾವು ನಮ್ಮನೆ ಪಕ್ಕದಲ್ಲಿ ಶ್ರೀಗಂಧದ ಗಿಡ ಮತ್ತು ದಾಳಿಂಬ್ರೆ ಗಿಡಗಳನ್ನು ಹಾಕಿದ್ವಿ. ಶ್ರೀಗಂಧದ ಗಿಡಗಳ ಪರಾವಲಂಬಿ ಗಿಡ, ಸ್ವಾವಲಂಬಿ ಗಿಡ ಅಲ್ಲ ಅದು. ಅದಕ್ಕೋಸ್ಕರ ನಾವು ದಾಳಿಂಬ್ರೆ ಕಿತ್ತಾಕಿದ ತಕ್ಷಣ ಇದರ ಜೊತೆಗೆ ನಾವು ಅಡಿಕೆ ಗಿಡ, ಅಡಿಕೆ ಸಸಿ ಹಾಕಿದ್ದೀವಿ ಮತ್ತು ಸೆಡೆ ಸೊಪ್ಪನ್ನೆಲ್ಲ ಬೆಳೆಸಿದ್ದೀವಿ. ಈ ಸೆಡೆ ಸೊಪ್ಪೆಲ್ಲ ಕುರಿಮರಿ ಮೇಯ್ಸೋದಕ್ಕಾಗುತ್ತೆ. ನೋಡಿ, ನಾವು ಅಡಿಕೆ ಗಿಡನ ಈ ರೀತಿ ಸ್ಟ್ರೆಂಚ್ ಹೊಡೆದು ಇಟ್ಟಿರೋದು. ಕಸ ಕಡ್ಡಿ ಎಲ್ಲದನ್ನೂ ಅದರಲ್ಲಿ ತುಂಬ್ತೀವಿ, ಅದು ಗೊಬ್ಬರ ಆಗುತ್ತೆ ಅಂತ. ಈ ಶ್ರೀಗಂಧದ ಗಿಡಗಳು 4ರಿಂದ 5 ವರ್ಷ ಆಗಿದೆ, 5 ವರ್ಷದ್ದು. ನಾವು ಇನ್ನೊಂದು ತೋಟದಲ್ಲಿ, ಅಂದರೆ ತೆಂಗಿನ ತೋಟದಲ್ಲೂ ಕೂಡ ಶ್ರೀಗಂಧದ ಗಿಡಗಳನ್ನ ಬೆಳೆಸಿದ್ದೀವಿ. ಆ ವಿಡಿಯೋನ ನಿಮಗೆ ಮಾಡಿ ಹಾಕ್ತೀನಿ. ಇದು ಎಲ್ಲ ಶ್ರೀಗಂಧದ ಮರಗಳು.